ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ತಿಳಿಸ್ಕೊಡ್ತಾ ಇರುವಂಥ ಈ ಮಂತ್ರ, ನೀವು ಏನೇ ಸಮಸ್ಯೆ ಇದ್ದರೂ ಕೂಡ ರಾತ್ರಿ ಸಮಯದಲ್ಲಿ, ಅಂದರೆ ಇನ್ನೇನು ರಾತ್ರಿ ಮಲಗುವ ಸಮಯದಲ್ಲಿ ಅಮ್ಮನ ಮಂತ್ರವನ್ನು ನೀವು 108 ಸಾರಿ ಹೇಳಿ ಮಲಗೋದ್ರಿಂದ ಒಂದೇ ರಾತ್ರಿಯಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಹಾಗಾಗಿ ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಆಷಾಢ ಮಾಸ ಯಾವತ್ತು ಪ್ರಾರಂಭ ಆಗುತ್ತೆ, ಯಾವತ್ತು ಮುಕ್ತಾಯ ಆಗುತ್ತೆ, ಇನ್ನು ಆಷಾಢ ಮಾಸದಲ್ಲಿ ಬರುವಂಥ ಈ ಗುಪ್ತ ನವರಾತ್ರಿ 9 ದಿನಗಳ ಕಾಲ ಇರುತ್ತೆ. ಇದನ್ನು ವಾರಾಹಿ ನವರಾತ್ರಿ ಅಂತ ಕೂಡ ಕರೀತೀರಿ. ಇನ್ನು ಆಷಾಢ ಮಾಸ ಯಾವತ್ತು ಪ್ರಾರಂಭ ಆಗುತ್ತೆ ಅನ್ನೋದಾದರೆ ನಾಳೆಯಿಂದ 26ನೇ ತಾರೀಕು ಪ್ರಾರಂಭ ಆಗಿ ಜುಲೈ 25ನೇ ತಾರೀಕು ನಮಗೆ ಆಷಾಢ ಮುಕ್ತಾಯ ಆಗುತ್ತೆ. ಅಂದರೆ ನಾಳೆಯಿಂದ ಆಷಾಢ ಮಾಸ ಪ್ರಾರಂಭ. ಇನ್ನು ನಮಗೆ ಆಷಾಢ ಮಾಸದಲ್ಲಿ ಬರುವಂಥ ಈ ಗುಪ್ತ ನವರಾತ್ರಿ ಯಾವಾಗ ಪ್ರಾರಂಭ ಆಗುತ್ತೆ, ಇದನ್ನು ವಾರಾಹಿ ನವರಾತ್ರಿ ಅಂತ ಕೂಡ ಅಂತೀರಿ. ಅಂದರೆ ವಾರಾಹಿ ದೇವಿಯನ್ನು ರಾತ್ರಿ ಸಮಯದಲ್ಲಿ ನಾವು 9 ದಿನಗಳ ಕಾಲ ನಾವು ಗುಪ್ತವಾಗಿ ಪೂಜೆಯನ್ನು ಮಾಡ್ಕೊಳ್ಳೋದು, ಅಂದರೆ ಯಾರಿಗೂ ಹೇಳದೆ. ಅಂದರೆ ಈಗ ನಾವು ಶರನ್ನವರಾತ್ರಿಯಲ್ಲಿ ಎಲ್ಲರಿಗೂ ಕರೆದು ನಾವು ಅರ್ಶಿನ ಕುಂಕುಮ ಕೊಟ್ಟು ಪೂಜೆಯನ್ನು ಮಾಡ್ತೀರಿ. ಆದರೆ ಈ ನವರಾತ್ರಿಯನ್ನು ನಾವು ಗುಪ್ತವಾಗಿ ಯಾರಿಗೂ ಹೇಳದೆ ರಾತ್ರಿ ಸಮಯದಲ್ಲೇ ನಮ್ಮ ಸಾಧನೆಯನ್ನು ಮಾಡ್ಕೊಳ್ಳೋದಕ್ಕೆ, ಅಂದರೆ ನಮ್ಮ ಆಸೆಯನ್ನು ಈಡೇರಿಸ್ಕೊಳ್ಳೋದಕ್ಕೆ ನಾವು 9 ದಿನಗಳ ಕಾಲ ವಾರಾಹಿ ದೇವಿಯನ್ನು ರಾತ್ರಿ ಸಮಯದಲ್ಲಿ ಪೂಜೆ ಮಾಡ್ಕೊತೀರಿ. ಇನ್ನು ಯಾವ ದಿನ ಶುರು ಮಾಡಬೇಕು ಅನ್ನೋದಾದರೆ ಈ 9 ದಿನಗಳ ಕಾಲ ಅಂದರೆ ನಾಳೆಯಿಂದಲೇ ನಮಗೆ ಗುಪ್ತ ನವರಾತ್ರಿ ಪ್ರಾರಂಭ ಆಗುತ್ತೆ. ಜುಲೈ 4ನೇ ತಾರೀಕು ಮುಕ್ತಾಯ ಆಗುತ್ತೆ. 9 ದಿನಗಳ ಕಾಲ 9 ಬಣ್ಣದ ಬಟ್ಟೆಯನ್ನು ತೊಟ್ಟು 9 ಥರದ ಪ್ರಸಾದಗಳನ್ನು ಇಟ್ಟು ನಾವು ವಾರಾಹಿ ದೇವಿಗೆ ಪೂಜೆಯನ್ನು ಮಾಡಬೇಕಾಗತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ 9 ದಿನಗಳ ಕಾಲ ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ವಾರಾಹಿ ಅಮ್ಮನ ಯಾವ ಮಂತ್ರಗಳನ್ನು ಹೇಳ್ಕೊಬೇಕು ಅಂತ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಈ ದಿನ ನಾನು ತಿಳಿಸ್ಕೊಡ್ತಾ ಇರುವಂಥ ಈ ವಿಡಿಯೋದಲ್ಲಿ ನಾವು ವಾರಾಹಿ ಅಮ್ಮನ ಮಂತ್ರವನ್ನು ಏನೇ ಸಮಸ್ಯೆಗಳಿದ್ದರೂ, ಎಂತಹದ್ದೇ ಕಷ್ಟಗಳಿದ್ದರೂ ಕೂಡ ನೀವು ಅಮ್ಮನ ಮಂತ್ರವನ್ನು ರಾತ್ರಿ ಸಮಯದಲ್ಲಿ ಹೇಳಿ, ಅಂದರೆ ಇನ್ನೇನು ರಾತ್ರಿ ಮಲಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲಿ ಅಮ್ಮನ ಮಂತ್ರವನ್ನು ನೀವು 108 ಸಾರಿ ಹೇಳಿ ಮಲಗೋದ್ರಿಂದ ನಿಮಗೆ ಒಂದೇ ರಾತ್ರಿಯಲ್ಲಿ ರಿಸಲ್ಟ್ ಅನ್ನೋದು ಸಿಗುತ್ತೆ. ಹಾಗಾಗಿ ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಂತೂ ಕಷ್ಟ ಇಲ್ಲದೆ ಇರೋಂಥ ಮನುಷ್ಯರೇ ಇಲ್ಲ. ತುಂಬಾ ಕಷ್ಟಪಡ್ತಾಯಿದ್ರಿ ಎಲ್ಲದಕ್ಕೂ. ಅಂತಂದರೆ ಈಗ ಹಣದ ಸಮಸ್ಯೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ, ಇತ್ತೀಚಿನ ದಿನಗಳಲ್ಲಂತೂ ಆರೋಗ್ಯನೇ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಆರೋಗ್ಯದ ಸಮಸ್ಯೆಗಳಿರ್ಬೋದು, ಅಥವಾ ನಾವು ಹೇಳಿದಂಗೆ ನಮ್ಮ ಮಕ್ಕಳು ಕೇಳ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಕೋರ್ಟ್ ಸಮಸ್ಯೆಗಳಿರ್ಬೋದು, ಅಥವಾ ಏನೋ ಒಂದು ಆಸೆ ಪಟ್ಟಿದ್ದೀರಿ, ನಮ್ಮ ಆಸೆ ನೆರವೇರ್ತಾನೆ ಇಲ್ಲ ಅನ್ನೋರಾಗಲಿ, ಎಂಥದ್ದೇ ಸಮಸ್ಯೆ ಇದ್ದರೂ ಒಂದು ಕಾರಣ ಅಂದರೆ ಒಂದು ಸಮಸ್ಯೆಯನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಂಡು ವಾರಾಹಿ ಅಮ್ಮನನ್ನು ಬೇಡ್ಕೊಬೇಕು. ಅದರಲ್ಲೂ ವಾರಾಹಿ ಅಮ್ಮನಿಗೆ ಅಮಾವಾಸ್ಯೆ, ಹುಣ್ಣಿಮೆ, ಪಂಚಮಿ, ಅಷ್ಟಮಿ ದಿನಗಳಲ್ಲಿ, ಹಾಗೆಯೇ ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ತುಂಬಾ ಶಕ್ತಿ ಇರುತ್ತೆ. ಆ ಶಕ್ತಿಯುತ ದಿನಗಳಲ್ಲಿ ನಾವು ಅಮ್ಮನ ಮಂತ್ರಗಳನ್ನು ಹೇಳ್ಕೊಂಡ್ರೆ ಶೀಘ್ರವಾಗಿ ನಮಗೆ ಫಲವನ್ನು ಕೊಡ್ತಾಳೆ ಅಮ್ಮ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಮ್ಮನನ್ನು ನಾವು ಬೇಡ್ಕೊಳ್ಳೋದು ಭಕ್ತಿಯಿಂದ ನಾವು ಬೇಡ್ಕೊಬೇಕಾಗತ್ತೆ. ಅಮ್ಮ, ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟವನ್ನು ಬಗೆಹರಿಸಮ್ಮ ಅಂತ ನೀವು ಮೊದಲು ಒಂದು ಕಷ್ಟವನ್ನು ಹೇಳ್ಕೊಳ್ಳಿ. ಆ ಕಷ್ಟ ಪರಿಹಾರ ಆದ ಮೇಲೆ ನೀವು ಮತ್ತು ನೆಕ್ಸ್ಟ್ ಇನ್ನೊಂದನ್ನು ಹೇಳ್ಕೊಬೇಕಾಗತ್ತೆ. ಏಕೆಂದರೆ ಹತ್ತಾರು ಕಷ್ಟಗಳನ್ನು ನಾವು ಹೇಳ್ಕೊಳ್ಳೋದ್ರಿಂದ ನಮಗೆ ಕನ್ಫ್ಯೂಷನ್, ಯಾವ ಕಷ್ಟನ ಹೇಳ್ಕೊಬೇಕು, ಎಷ್ಟು ಸಾರಿ ಹೇಳ್ಕೊಬೇಕು ಅಂತ ನಮಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಮೊದಲು ನಿಮಗೇನು ಪ್ರಾಬ್ಲಮ್ ಇದೆ, ಮೊದಲು ನಾನು ಯಾವುದಕ್ಕೆ ಇಂಪಾರ್ಟೆಂಟ್ ಕೊಡಬೇಕು ಅಂತ ನಿಮಗೆ ಮೊದಲು ಗೊತ್ತಾಗಬೇಕು. ಅಂದರೆ ನಾನು ಹಣಕಾಸಿಗೆ ಇಂಪಾರ್ಟೆಂಟ್ ಕೊಡಬೇಕಾ, ಆರೋಗ್ಯಕ್ಕೆ ಇಂಪಾರ್ಟೆಂಟ್ ಕೊಡಬೇಕಾ, ಅಥವಾ ನನಗೆ ಮನೇಲಿ ತುಂಬಾ ಸಮಸ್ಯೆ ಇದೆ ಅದಕ್ಕೆ ಇಂಪಾರ್ಟೆಂಟ್ ಕೊಡಬೇಕಾ ಅಂತ ನೀವು ಮೊದಲು ತಿಳ್ಕೊಬೇಕಾಗತ್ತೆ. ತಿಳ್ಕೊಂಡು ನಂತರ ಆ ಸಮಸ್ಯೆಯನ್ನು ಮನಸ್ಸಲ್ಲಿಟ್ಕೊಂಡು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಅದರಲ್ಲೂ ಅಮಾವಾಸ್ಯೆಯ ದಿನಗಳಲ್ಲಿ ತುಂಬಾ ಶಕ್ತಿ ಇರೋದ್ರಿಂದ ನೀವು ಅಮಾವಾಸ್ಯೆ ದಿನಗಳಲ್ಲಿ ಶುರು ಮಾಡಿ, ಅಥವಾ ಅಮಾವಾಸ್ಯೆ ದಿನಗಳಲ್ಲಿ ನನಗೆ ಶುರು ಮಾಡೋಕ್ಕಾಗಿಲ್ಲ, ಪೀರಿಯಡ್ಸ್ ಆಗಿತ್ತು, ನಾನು ಈ ಮಂತ್ರಗಳನ್ನೆಲ್ಲ ಪೀರಿಯಡ್ಸ್ ಆಗಿರೋ ಟೈಮಲ್ಲಿ ಹೇಳ್ಕೊಳಕ್ಕೆ ಹೋಗಬೇಡಿ, ಮತ್ತು ಮಾಂಸಾಹಾರವನ್ನು ತಿಂದು ಕೂಡ ಹೇಳ್ಕೊಳಕ್ಕೆ ಹೋಗಬೇಡಿ. ಹಾಗಾಗಿ ನೀವು ಈ ದಿನ ಹೇಳ್ಕೊಳಕ್ಕಾಗಲಿಲ್ಲ ಅಂದರೆ ನೆಕ್ಸ್ಟು ನೀವು ಹುಣ್ಣಿಮೆ ದಿನ ಹೇಳ್ಕೊಬೋದು, ಮಂಗಳವಾರದ ದಿನ ಶುರು ಮಾಡ್ಬೋದು, ಶುಕ್ರವಾರದ ದಿನ ಶುರು ಮಾಡ್ಬೋದು ಸ್ನೇಹಿತರೆ. ಆ ಜನ ಇನ್ನೂ ಕೇಳ್ತಾ ಇದ್ದೀರಾ, ಅಮ್ಮನ ಫೋಟೋ ಇಲ್ಲ ಅಮ್ಮ, ಏನು ಮಾಡಬೇಕು, ವಿಗ್ರಹ ಇಲ್ಲ ಏನು ಮಾಡಬೇಕು ಅಂತ ಇನ್ನೂ ತುಂಬ ಮೆಸೇಜಸ್ ಬರ್ತಾನೆ ಇರುತ್ತೆ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ, ಅಮ್ಮನ ಫೋಟೋ ಇಲ್ಲ ಅಂತ ಚಿಂತೆ ಮಾಡೋದು ಬೇಡ, ವಿಗ್ರಹ ಇಲ್ಲ ಅಂದ್ಕೊಳ್ಳೋದು ಬೇಡ. ನೀವು ಒಂದು ದೀಪವನ್ನು ಹಚ್ಚಿ ದೀಪದಲ್ಲಿ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿ, ನೀವು ದೀಪಕ್ಕೆ ಪೂಜೆ ಮಾಡಿ, ಅಮ್ಮ ನಿಮಗೆ ಶೀಘ್ರವಾಗಿ ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತಾಳೆ ಅಂತ ನಾನು ತುಂಬ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಆದರೂ ತುಂಬ ಜನಕ್ಕೆ ಇನ್ನೂ ಡೌಟ್ ಇದೆ, ಅಮ್ಮನ ಫೋಟೋ ಇಡಲೇಬೇಕಾ ಅಂತ. ನಿಮ್ಮ ಶಕ್ತಾನುಸಾರ ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಇದೆ ಪರಿಸ್ಥಿತಿ ನೋಡಿಕೊಂಡು ನೀವು ದೊಡ್ಡವರು ಅಮ್ಮನ ಫೋಟೋ ಹಿಡಿ ಅಂದರೆ ಖಂಡಿತ ಹಿಡಿ, ತುಂಬಾ ಒಳ್ಳೆಯದಾಗುತ್ತೆ. ಅಕಸ್ಮಾತ್ ಅವ್ರಿಗೆ ಇಷ್ಟ ಇರಲಿಲ್ಲ, ವಾರಾಹಿ ಅಮ್ಮನ ಫೋಟೋ ಬೇಡ ಅನ್ನೋರು ನೀವು ಒಂದು ದೀಪವನ್ನು ಹಚ್ಚಿ ದೀಪದಲ್ಲೇ ನೀವು ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿ ಆ ದೀಪಕ್ಕೂ ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಈ ಮಂತ್ರವನ್ನು ಹೇಳೋದಕ್ಕೆ ಪೂಜೆ ಮಾಡೇ ಮಂತ್ರ ಹೇಳಬೇಕು ಆ ಥರ ಏನೂ ಇಲ್ಲ ಸ್ನೇಹಿತರೆ. ನೀವು ಸಾಯಂಕಾಲ ಪೂಜೆನ ಎಲ್ಲರ ಮನೆಯಲ್ಲೂ ಗೋಧೂಳಿ ಸಮಯದಲ್ಲಂತೂ ಪೂಜೆ ಮಾಡ್ಕೊಂಡಿರ್ತೀರ. ಇನ್ನು ರಾತ್ರಿ ಊಟ ಎಲ್ಲ ಆಗಿ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನೀವು ಅಮ್ಮನ ಮಂತ್ರವನ್ನು 108 ಸಾರಿ ಹೇಳ್ಕೊಬೇಕಾಗತ್ತೆ. ಮಂತ್ರನೂ ತುಂಬಾ ಚಿಕ್ಕದಿದೆ, ದೊಡ್ಡ ಮಂತ್ರ ಅಂತ ಏನಿಲ್ಲ, ತುಂಬಾ ಚಿಕ್ಕದಿದೆ. ಈ ಮಂತ್ರವನ್ನು ನೀವು 108 ಸಾರಿ ಭಕ್ತಿ ಶ್ರದ್ಧೆಯಿಂದ ಹೇಳ್ಕೊಬೇಕು. ಒಂದು ಕೋರಿಕೆಯನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು, ಅಮ್ಮ ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟನ ಬಗೆಹರಿಸಮ್ಮ ಅಂತ ನೀವು ಒಂದೇ ಒಂದು ಕೋರಿಕೆಯನ್ನು ಮನಸ್ಸಲ್ಲಿ ಇಟ್ಕೊಂಡು ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಹಾಗಾಗಿ ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ ನೋಡಿ ಮಂತ್ರ. ಈ ಮಂತ್ರವನ್ನು ನೀವು 108 ಸಾರಿ ಹೇಳ್ಬೇಕಾಗತ್ತೆ. ಓಂ ಐಂ ಗ್ಲೌಂ ವಾಸವೇ ನಮಃ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ನೋಡಿ. ಓಂ ಐಂ ಗ್ಲೌಂ ವಾಸವೇ ನಮಃ. ಈ ಮಂತ್ರವನ್ನು ನೀವು ನಿಮ್ಮ ಕೋರಿಕೆ ಏನಿರುತ್ತೆ, ನಿಮ್ಮ ಆಸೆ ಏನು ನೆರವೇರಬೇಕು ಅಂತಿರುತ್ತಲ್ಲ, ನಿಮ್ಮ ಕಷ್ಟ ಏನು ಪರಿಹಾರ ಆಗಬೇಕು ಅಂತಿರುತ್ತಲ್ಲ, ಅದನ್ನು ಹೇಳ್ಕೊಂಡು ನಂತರ ವಾರಾಹಿ ಅಮ್ಮನನ್ನು ಮನಸ್ಸಲ್ಲೇ ಸ್ಮರಣೆ ಮಾಡಿಕೊಂಡು, ಅಮ್ಮ ನನ್ನ ಕಷ್ಟನ ಬಗೆಹರಿಸಮ್ಮ ಅಂತ ಅಮ್ಮನನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಒಂದು ರೂಮಲ್ಲಿ ಒಂದು ಸೈಡಲ್ಲಿ ಕೂತ್ಕೊಂಡು, ಅಂದರೆ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ಅಮ್ಮನನ್ನು ಮನಸ್ಸಲ್ಲೇ ಸ್ಮರಣೆ ಮಾಡಬೇಕು. ಮನಸ್ಸಲ್ಲೇ ಸ್ಮರಣೆ ಮಾಡ್ತಾ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. 108 ಸಾರಿ ಹೇಳಿ ನೀವು ಮಲಗಬೇಕಾಗತ್ತೆ. ಈ ರೀತಿಯಾಗಿ ಹೇಳಿ ಮಲಗೋದ್ರಿಂದ ಒಂದೇ ರಾತ್ರಿಯಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ಸಿಗ್ತಾ ಇರುತ್ತೆ ಸ್ನೇಹಿತರೆ. ಎಂತಹದ್ದೇ ಎಷ್ಟೋ ದಿನದಿಂದ ನನ್ನ ಆಸೆ ನೆರವೇರಿಲ್ಲ, ನನಗೆ ಈ ಥರ ಕಷ್ಟ ಆಯಿತು, ಬಗೆನೇ ಹರಿದಿಲ್ಲ ನನ್ನ ಕಷ್ಟ ಅನ್ನೋರು ಕೂಡ ನೀವು ಒಂದೇ ಒಂದು ಕಷ್ಟನ ಬಗೆಹರಿಸ್ಬೋದು. ಅಂತಂದರೆ ಒಂದು ಕಷ್ಟ ಬಗೆಹರಿದಿದ್ದಾದ ಮೇಲೆ ನೀವು ನೆಕ್ಸ್ಟ್ ಇನ್ನೊಂದನ್ನು ಹೇಳ್ಕೊಬೋದು. ನಾವು ಒಂದೇ ಸರಿ ಹತ್ತಾರು ಕಷ್ಟಗಳನ್ನು ಹೇಳ್ಕೊಳ್ಳೋದ್ರ ಬದಲು ಒಂದಾದ ಮೇಲೆ ಒಂದು ನಮ್ಮ ಕಷ್ಟಗಳನ್ನು, ಸಮಸ್ಯೆಗಳನ್ನು ಬಗೆಹರಿಸ್ಕೊಬೋದು ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಈ ರಾತ್ರಿ ಅಂತಂದರೆ ಇವತ್ತು ಅಮಾವಾಸ್ಯೆ ಇದೆ, ಇವತ್ತೂ ಹೇಳ್ಕೊಬೋದು. ಅಥವಾ ಇವತ್ತು ಯಾರು ಹೇಳ್ಕೊಳಕ್ಕಾಗಲ್ಲ ಅನ್ನೋರು ನೀವು ನೆಕ್ಸ್ಟು ಶುಕ್ರವಾರ ಹೇಳ್ಕೊಬೋದು, ಮಂಗಳವಾರ ಹೇಳ್ಕೊಬೋದು. ಹಾಗೆಯೇ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ, ಹಾಗೆಯೇ ಅಷ್ಟಮಿ ಪಂಚಮಿ ದಿನಗಳಲ್ಲಿ ಮಂತ್ರಗಳನ್ನು ಹೇಳ್ಕೊಂಡು ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಬೋದು. ಹಾಗಾಗಿ ಇದಕ್ಕೇನು ಸ್ನಾನ ಮಾಡಿ ಹೇಳಬೇಕು ಅಥವಾ ಪೂಜೆ ಮಾಡಬೇಕು ಅಥವಾ ಪ್ರಸಾದ ಇಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ರಾತ್ರಿ ಊಟ ಆದಮೇಲೆ ನೀವು ಅಮ್ಮನ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಈ ರೀತಿಯಾಗಿ ಹೇಳ್ಕೊಳ್ಳಿ, ನಿಮ್ಮ ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇನ್ನು ವಾರಾಹಿ ನವರಾತ್ರಿ ನಮಗೆ ಗುಪ್ತ ನವರಾತ್ರಿ 9 ದಿನಗಳ ಕಾಲ ಇರುತ್ತೆ. ನವರಾತ್ರಿ ಬಗ್ಗೆನೂ ಕೂಡ ನಾನು ಒಂದೊಂದು ದಿನ ಒಂದೊಂದು ಪ್ರಸಾದವನ್ನು ಹಿಡಿದು ಯಾವ ರೀತಿಯಾಗಿ ಮಂತ್ರಗಳನ್ನು ಹೇಳ್ಕೊಬೇಕು, ಯಾವ ರೀತಿಯಾಗಿ ನಾವು ಪೂಜೆಯನ್ನು ಮಾಡಬೇಕು ಅಂತ ನವರಾತ್ರಿ ಪೂಜೆಗಳು ಅಂತಲೇ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋ 9 ದಿನಗಳ ಕಾಲ ನಾನು ನವರಾತ್ರಿಯ ಹಬ್ಬದ ವಿಶೇಷ ಪೂಜೆಗಳನ್ನು, ವಿಶೇಷ ಆರತಿಗಳನ್ನು ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.